ಕಾವ್ಯ ಚರ್ಚೆ ಮಾಡುವ, ಕಾವ್ಯವನ್ನ ಸುದೀರ್ಘವಾಗಿ ಓದುವ ಒಂದು ಪರಂಪರೆಯ ನಡುವೆ ಮೌಖಿಕ ಪರಂಪರೆಯ ಜನತೆಗೆ ಕನಕದಾಸರ ದರ್ಶನ ತತ್ವವನ್ನು ಹೇಳಬೇಕಾಗಿದೆ. ಅದಕ್ಕೆ ಮಾಳವಾಡ್ ಸರ್ ಅವರು ಆಯ್ಕೆ ಮಾಡಿಕೊಂಡಿರುವ ಮಾಧ್ಯಮ ಯಾವುದು ಎಂಬುದಾದರೆ ಬಹುತೇಕವಾಗಿ ಅಕ್ಷರಲೋಕ ಎನ್ನುವ ಮಾಧ್ಯಮದ ಜೊತೆಗೆ ದೊಡ್ಡಾಟ ಎನ್ನುವಂತ ಒಂದು ನಾಟಕವನ್ನ ನಮ್ಮ ಎದುರಿನಲ್ಲಿ ಕೊಟ್ಟಿದ್ದಾರೆ. ಬಹುತೇಕವಾಗಿ ನನಗನ್ಸೋದು, ನನ್ನ ವೈಯಕ್ತಿಕವಾಗಿ ಚರ್ಚೆ ಏನು ಅಂತಂದಿದ್ದಾದ್ರೆ, ಕವಿಯ ದೊಡ್ಡಾಟದ ಅಥವಾ ನಾಟಕದ ಅಥವಾ ಯಾವುದೇ ಸೀಮೆಯ ಯಾವುದೇ ನಾಟಕ ಇರಲಿ, ರಚನಾತ್ಮಕವಾಗಿರುವ ದೃಶ್ಯ ಮಾಧ್ಯಮಕ್ಕೆ ಸಂಬಂಧಪಟ್ಟ ನಾಟಕಗಳನ್ನ, ಆ ಕೃತಿಯನ್ನ ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ನಾಟಕ ರಂಗದ ಮೇಲೆ ಆಡಬೇಕು ಅಂತ ಅನಿಸ್ತದೆ. ವಿಮರ್ಶೆ ಮಾಡ್ತೇವೆ, ಚರ್ಚೆ ಮಾಡ್ತೇವೆ, ಲೋಪದೋಷಗಳನ್ನು ಕುರಿತು ಹೇಳುತ್ತೇವೆ. ಹೇಳುವ ಸಂದರ್ಭದಲ್ಲಿ ಮಾಳವಾಡ್ ಸರ್ ಅವರಿಗೆ ಇನ್ನೂ ಹೆಚ್ಚು ಹೆಚ್ಚು ಗೌರವ ಮತ್ತು ಸಂತಸ ತರುವುದು ಯಾವಾಗ ಅಂತಂದ್ರೆ, ಕಲಾಕಾರರು ರಂಗದ ಮೇಲೆ ಜ್ಞಾನದಾನಿ ಕನಕದಾಸರ ನಾಟಕವನ್ನು ಆಡಿದ ಮೇಲೆ, ಪ್ರೇಕ್ಷಕರು ನೋಡಿದ ಮೇಲೆ, ನನ್ನ ಭಾಷಣವನ್ನು ಕೇಳ್ತಾ ಇದ್ದೀರಿ, ನನ್ನ ಮಾತುಗಳನ್ನು ಕೇಳ್ತಾ ಇದ್ದೀರಿ, ಮಾತು ಕೇಳುವ ಸಂದರ್ಭದಲ್ಲಿ ಮೇಷ್ಟ್ರು ಇನ್ನು ಏನು ಹೇಳ್ತಾರೆ ಅಂತ ಏನು ನೋಡ್ತೇವೆಯೋ ಅಥವಾ ಕೇಳುತ್ತೇವೆಯೋ, ಹಾಗೆಯೇ ಬಹುತೇಕವಾಗಿ ಕನಕದಾಸರ ಕುರಿತು ಚರಿತ್ರೆಯನ್ನು ನೋಡುವ ಮತ್ತು ಕೇಳುವ ಸಂದರ್ಭದಲ್ಲಿ ಹೇಗೆ ತಾಳ ಹಾಕ್ತಾರೆ, ಹೇಗೆ ಲಯ ಇದೆ, ಹೇಗೆ ಹೆಜ್ಜೆ ಇದೆ, ಹೇಗೆ ಕುಣಿತ ಇದೆ, ಬಯಲಾಟದಲ್ಲಿ ಕನಕದಾಸ ಸಂತನ ಕೃತಿ, ಸಂತನ ವಿಚಾರಗಳು ಹೇಗೆ ಮೂಡಿ ಬಂದಿವೆ ಅನ್ನೋದು ಬಹುತೇಕವಾಗಿ ಮಾಳವಾಡ್ ಸರ್ ಅವರು ಮನನ ಮಾಡಿಕೊಂಡಿರುವಂತ ಬಹುದೊಡ್ಡ ವಿದ್ವಾಂಸರವರು. ಬಯಲಾಟವನ್ನು ಕರಗತ ಮಾಡಿಕೊಂಡಿರುವ ಮತ್ತು ರಕ್ತಗತ ಮಾಡಿಕೊಂಡಿರುವ ವಿದ್ವಾಂಸರಿಗೆ ಮಾತ್ರ ಬಹುತೇಕವಾಗಿ ಚರಿತ್ರೆಯಲ್ಲಿರುವ ಕತೆಗಳು, ಸಣ್ಣ ಸಣ್ಣ ಅಥವಾ ಚಿಕ್ಕ ಚಿಕ್ಕ ಘಟನೆಗಳ ಕತೆಗಳನ್ನ ನಾಟಕ ಮಾಡುವುದಕ್ಕೆ ಸಾಧ್ಯ ಇದೆ. ನಾಟಕದಲ್ಲಿ ಒಂದಿಷ್ಟು ಸರಿಯಾದ ಕ್ರಮವನ್ನು ಅಳವಡಿಸಲಾಗಿದೆ, ಒಂದಿಷ್ಟು ಹೊಸ ರೀತಿಯ ಕ್ರಮವನ್ನು ಅಳವಡಿಸಿಕೊಳ್ಳಲಾಗಿದೆ. ಅದಕ್ಕಾಗಿಯೇ ಲಾಕ್ಷಣಿಕರು ಹೇಳಿದ್ದೇನು ಅಂದ್ರೆ ರೀತಿರಾತ್ಮಕ ಆವೇಶ ಎನ್ನುವ ಮಾತಿದೆ. ಮಾಳವಾಡ್ ಸರ್ ಅವರ ಒಂದು ರೀತಿಯ ಒಂದು ಕಥನವನ್ನ ಇದರಲ್ಲಿ ಇದೆ. ಇದು ಎಲ್ಲ ಮುಗಿದ ಮೇಲೆ ಈ ಕತೆ ಏನನ್ನು ಹೇಳಲು ಹೊರಟಿದ, ಈ ನಾಟಕ ಏನನ್ನು ಹೇಳಲು ಹೊರಟಿದ, ಈ ನಾಟಕದಿಂದ ನಾವು ಏನ್ ತಿಳಿದುಕೊಳ್ಳುತ್ತೇವೆ, ನಾಟಕದಿಂದ ನಾವು ತಿಳಿದುಕೊಳ್ಳೋದೇನು ಅಂತಂದ್ರೆ ಬಹುತೇಕವಾಗಿ ಸಮಾನತೆ, ಐಕ್ಯತೆ ಮತ್ತು ಸ್ವಾತಂತ್ರ್ಯ ಮತ್ತು ಸ್ವಾಭಿಮಾನ ಎನ್ನುವ ನಾಲ್ಕು ತತ್ವಗಳನ್ನ ಬಹುತೇಕವಾಗಿ ಈ ನಾಟಕದಿಂದ ನಾವು ತಿಳಿದುಕೊಳ್ಳುತ್ತೇವೆ. ಮನುಷ್ಯ ಕುಲ ಎನ್ನುವುದು, ಮನುಷ್ಯ ಸಮಾಜ ಎನ್ನುವುದು, ಸಾಂಸ್ಕೃತಿಕ ಲೋಕ ಎನ್ನುವುದು ಬಹುತೇಕವಾಗಿ ವಿಂಗಡಣೆ ಮಾಡುವ ಲೋಕವಲ್ಲ, ಅದು ಸಂಘಟಿಸುವ ಲೋಕ ಎನ್ನುವುದನ್ನು ಈ ನಾಟಕದಿಂದ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳುತ್ತೇವೆ.